ಈ ನನ್ನ ಮಕ್ಕಳಿಗೆ ಫೋನ್ ಹಚ್ಚಿ ಎಷ್ಟೋ ಹೊತ್ತಾಯ್ತು, ಇನ್ನೂ ಬಂದಿಲ್ಲಲ್ಲ. ಎಂಥ ಡೀಲ್ ಐತಿದು, ಬಜೆಟ್ ಸಖತ್ತಾಗಿ ಮಾಡ್ಬೋದು ಅಂಥ ಬಜೆಟ್ ಐತಿ. ಬರ್ತಾರ ನೋಡಂತಡಿ. ಬರ್ರಪ್ಪ, ಎಷ್ಟೊತ್ತಾಯ್ತು ನಿಮ್ ಕಾಯೋದು? ಯಾಕ್ರೋ ಇಷ್ಟೊತ್ತು? ಯಾವತ್ತು ನಿನ್ಗೆ ಫೋನ್ ಮಾಡಿದ್ದು? ಹಾ, ಯಾವತ್ತರೋ ನಿಮ್ಗೆ ಫೋನ್ ಮಾಡಿದ್ದು? ಎಂಥ ಡೀಲ್ ಇದ್ದಾಗ ನೀವು ಎಲ್ಲರೂ ಈ ಥರ ಕೈ ಕೊಡ್ತೀರಾ? ಮತ್ತೆಲ್ಲರ ಪೀಕಿಂದ ಹೋಗಿದ್ರೇನ?
ನಿಮ್ಮನ್ ಬಿಟ್ಟು ಎಲ್ಲರ ಹೋಗ್ತೀವ ಬಾಸ್?
ಆಹಾ.
ಆಮೇಲೆ ನಿಮ್ಮಷ್ಟು ಅಲ್ಕ ಕೆಲಸ ಮಾಡ್ತೀವ ಬಾಸ್?
ನೀವು ಯಾವಾಗ ನೋಡಿದ್ರು?
ಬಾಸ್, ಮೂಲೆ ಮನೆ ಆಂಟಿ ಹತ್ರ ಕೆಣ್ಕಿ ಒದೆ ತಿಂತಿದ್ರಿ.
ಈ ನನ್ನ ಮಕ್ಳಿಗೆ ಹೆಂಗೆ ಗೊತ್ತಾಯ್ತು? ಏ ಹೋಗ್ಲಿ ಬಿಡ್ರೋ, ವಿಷಯಕ್ಕೆ ಬರ್ರೋ ಫಸ್ಟು. ನೋಡ್ರು, ಇಲ್ಲೊಂದು ಡೀಲ್ ಐತಿ. ಇಲ್ಲೇ ನಮ್ಮ ಪಕ್ಕದಾಗ ಒಂದು ಊರೈತಿ. ಆ ಊರಲ್ಲಿ ಒಬ್ಬ ಸೌಕಾರದಾನ. ಆ ಸೌಕಾರನ ನೀವು ಕಿಡ್ನಾಪ್ ಮಾಡ್ಕೊಂಬಂದ್ರಿ ಅಂದ್ರೆ ಬಜೆಟ್ ಸಿಕ್ಕಾಪಟ್ಟೆ ಬರ್ತೈತಿ. ಎಲ್ಲ 2 ಕೋಟಿ ಬರ್ತೈತಿ. ಅರ್ಧ ಒಬ್ಬೊಬ್ರಿಗೆ 10% ಕೊಡ್ತೀನಿ, ಏನಂತೀರಾ?
ಬಾಸ್, 10% ಆಗುತ್ತಾ ನಮಗೆ? ಸಾಕಾಗಲ್ಲ.
Okay boss.
ನೋಡ್ರು, ಒಂದು ವಿಚಾರ ನೆನಪಿನಲ್ಲಿ ಇಟ್ಕೋರಿ. ಒಂದು ವೇಳೆ ಏನಾದರೂ ಮಿಸ್ಟೇಕ್ ಮಾಡಿದ್ರಿ ಅಂದ್ರ ಎಲ್ಲರ ತಲೆಗಳು ಉರುಳುತ್ತೆ. ವಿಚಾರ ಮಾಡಿ ಹೇಳಿ.
ಏನು ಮಗ, ಒಂದ್ ಕಾಲಲ್ಲಿ ಚಪ್ಪಲಿ, ಇನ್ನೊಂದ್ ಕಾಲಲ್ಲಿ ಇನ್ನೊಂದ್ ತರ ಚಪ್ಪಲಿ. ಯಾವ ದೇವಸ್ಥಾನದಲ್ಲಿ ಕಲ್ತ್ಕೊಂಡ್ಬಂದನು?
ಏನಪ್ಪ ಗೊತ್ತು, ಯಾವ ಸೀಮೆ ಡಾನ ಇವನು?
ಏಯ್, ಏ ಕಾಲ ಬೂಟೆ, ಏ ಕಾಲಕ್ ಚಪ್ಪಲ, ಆದ್ರೂ ನಾ ಡಾನ್ ಹೈ.
ಬಾಸ್.
ಬಿಡಿ.
ನಾವಿದೀವಿ, ತಲೆ ಕೆಡಿಸ್ಕೊಂಬೇಡಿ.
ಏ, ಆ ದುಡ್ಡನ್ನೆಲ್ಲ ಫೋನ್ ಪೇ ಮಾಡಕ್ ಹಾಕಿದ್ನಲ್ಲ, ಹಾಕಿದ್ರ ಅವರು?
ಸರ್, ಕಳಿಸಿದ್ವಿ ಸರ್.
ಹಾ, ಅದ್ರಲ್ಲಿ ಒಂದು 5 ರೂಪಾಯಿ ಮಿಕ್ಕಿರ್ಬೇಕಲ್ಲ.
ಅಲ್ಲ, ನಮ್ಮ ಮಗ 5 ರೂಪಾಯಿನ ಬಿಡ್ತೀವಲ್ಲ.
ಏಯ್, ಏನೋ ಗೊಣಗ್ತಾ ಇದೀಯಾ?
ಹಂಗೇನಿಲ್ಲ ಅಣ್ಣ.
ಏಯ್, ಇಬ್ರು ಇಲ್ಲೇ ಇರಿ. ಆ ನನ್ನ ಮಗನ್ಗೆ 5 ನಿಮಿಷದಲ್ಲಿ ಹೊಡೆದು ನಿಮ್ಮ ಹತ್ರ ಕರ್ಕೊಂಬರ್ತೀನಿ.
ಏಯ್ ಏಯ್, ನಿಲ್ಲು ನಿಲ್ಲು ನಿಲ್ಲು. ಬಾಸು ನಿಮ್ಮಿಬ್ರಿಗಿಂತ ಜಾಸ್ತಿ ನನ್ನ ಮೇಲೆ ನಂಬಿಕೆ ಇಟ್ಟವ್ರೆ, ಹಂಗಾಗಿ ನಾನು ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೀನಿ.
ಏಯ್ ಬಾಸ್, ನನ್ ಮೇಲೆ ನಂಬಿಕೆ ಇಟ್ಟಿರೋದು.
ಏಯ್, ನನ್ ಮೇಲೆ ಕಣೋ.
ಏ, ನೀವಿಬ್ರು ಯಾಕೆ ಹಿಂಗ್ ಆಡ್ತಿದ್ದೀರಾ?
ನನ್ ಮೇಲೆ ಕಣ.
ನಾನು ಹೋಗ್ಬಿಟ್ಟು ಕರ್ಕೊಂಡು ಬರ್ತೀನಿ, ನೀವಿಬ್ರು ಇಲ್ಲೇ ಇರ್ರಿ.
ಇಲ್ಲ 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 ಇಲ್ಲ, ಆಗೋದಿಲ್ಲ ಆಗೋದಿಲ್ಲ ಅದೆಲ್ಲ.
ಅದು ಆಗಲ್ಲ.
ನಾನು ಹೋಗ್ ಬರ್ತೀನಿ, ನೀವು ಇಲ್ಲೇ ಇರಿ.
ಸಮಾಧಾನ.
ನೀವು ಸೂಸು ಮಾಡೋದ್ರೊಳಗೆ ಅವನ್ನ ಮಲಗಿಸ್ ಬಂದ್ಬಿಡ್ತೀನಿ.
ಆಯ್ತು ಆಯ್ತು, ಸಮಾಧಾನ. ನೀನೇನಾರ ಅವ್ನಿಗೆ ಹೊಡಿಲಿಲ್ಲ ಅಂದ್ರೆ ನಾವಿಬ್ರು ಸೇರ್ಕೊಂಡು ನಿನಗೆ ಹೊಡಿತೀವಿ. ಹೋಗ.
ನೀವು ನನಗೆ ಹೊಡೆಯಕ್ ಚಾನ್ಸೇ ಕೊಡಲ್ಲ. ಹಿಂಗ್ ಹೋಗಿ ಹಿಂಗ್ ಬರ್ತೀನಿ ನೋಡು.
ಯಾವನ ಕಳ್ಳನ್ ಮಗ ನಮ್ ತೋಟಕ್ ನುಗ್ಗ್ಯಾನಲ್ಲ.
ಹಲೋ,
ಲೋ ಮಗ, ಹೊಡೆದ್ ಮಲಗಿಸ್ಬಿಟ್ಟಿದ್ದೀನಿ.
ಹೊಡೆದಾಕ್ಬಿಟ್ಟ.
ಬರ್ರಿ, ಕಿಡ್ನಾಪ್ ಮಾಡೋಣ. ಹ್ಞೂ ಬರ್ರಿ ಬರ್ರಿ. ಅಯ್ಯಯ್ಯಪ್ಪ ಅಯ್ಯಯ್ಯಪ್ಪ.
ಏನ ನಿನ್ಗೆ ಹೇಳಿದ್ದು? ನೀನೇನ್ ಮಾಡಿದ್ಯಾ?
ಲೋ, ನಾನು ಇವ್ರಿಗೆ ಹೊಡೆದ್ರೆ ನೀವು ನನಗೆ ಹೊಡಿತೀರಲ್ರೋ?
ಯಾರನ್ನ ಹೊಡಿ ಅಂತಂದ್ರೆ ಯಾರನ್ನ ಹೊಡೆದಿದ್ಯಾ?
ಆ
ಅಯ್ಯೋ ನಿನ್ನ ಯಾರವನು?
ಏನಾ?
ಯಾರೋ ಬಂದ್ಬಿಟ್ಟಿಲ್ಲ. ಏಯ್, ಈ ಸಲ ನೀನು ಹೊಡಿ ಅವನ್ಗೆ.
ನಾನು ಈಗ ನೋಡಿ, ಇವಾಗ ಒಂದೇ ಇಟ್ಗೆಲ್ಲ ಹೊಡೆದ್ಬಿಟ್ಟು ನೀವಿಬ್ರು ಬರ್ರಿ, ತಗೊಂಡು ಹೋಗಿ, ಸರಿನಾ?
ಒಂದೇ ಏಟೆ ಕುಡಿಬೇಕು. ಹಾ,
ಇಲ್ಲೇ ಇರ್ರಿ, ನೋಡ್ತಾ ಇರ್ರಿ.
ಏಯ್, ಎಷ್ಟು ದಿನ ಆಯ್ತು ಒಗ್ದಿಲ್ಲ ತಗೊಂಡೋಗ.
ಸೀರಿಯಸ್ ಆಗಿ ಹೊಡಿಯೋಣ ಅಂತ ಬಂದೆ, ಇದೇನ್ ಕಾಮಿಡಿ ಆಗೋಯ್ತಲ್ಲ, ಹೆಂಗ್ ಹೊಡಿಯೋದು ಇವನ್ನ?
ಏಯ್, ನೀನೇನೋ ಹೊಸ ಕೆಲ್ಸಕ್ಕೆ ಸೇರೋದು? ಹಾಕೋ ಅಲ್ಲಿ ಕಲ್ಲ, ಹೋಗ ಅಲ್ಲಿ ಕೆಲ್ಸಕ್ಕೆ ಸೇರ್ಕೋ.
ಈ ನನ್ನ ಮಕ್ಕಳು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲಪ್ಪ. ಈ ನನ್ನ ಮಗ ಬಾಹುಬಲಿ ತರ ಹೋದ, ಇವನು ಪುಷ್ಪರಾಜ್ ತರ ಹೋದ. ನನ್ನ ಮಕ್ಕಳು ಇಷ್ಟೊತ್ತಾದ್ರೂ ಬಂದಿಲ್ಲ. ಏನಾರ ಒಡಗಿಡ್ದು ಹಾಕ್ಬಿಟ್ರ ಏನಪ್ಪ?
ಮಗ.
ಓಹೋ, ಏನಾಯ್ತ್ರಪ್ಪ?
ಇದು ಕ್ಲೋರೋಫಾರ್ಮ್ ವರ್ಕ್ ಆಗ್ತಿಲ್ಲ ಮಗ.
ಓಹೋ, ತಮ್ಮದು?
ನಾನು ಹೋದೆ, ಹೊಡಿಯೋಣ ಅಂತ ಹೋದೆ,
ಹಾ.
ಹಾ ಹಾ ಹಾ.
ಅವನ್ ಕಣ್ಣು ನೋಡ್ತಿದ್ದಂಗೆ ಅದ್ರಬಿಟ್ಟೆ. ಕಷ್ಟ ಐತೆ
ಕೆಳಗಂಟೆ.
ಮಗ. ಕೆಲಸ ಮಾಡೋಣ, ಮೂರ್ ಜನ ಹೋಗೋಣ.
ಹಾ ಹಾ.
ಮೂರ್ ಜನ ಹೋದ್ರೆ ಅವ್ನ್ ಕೇಳ್ ಕಲಾಸ್.
ಕಲಾಸ್.
ಬಾಸ್ ಹತ್ರ ಕರ್ಕೊಂಡು ಹೋಗೋಣ ಕಿಡ್ನಾಪ್ ಮಾಡ್ಕೊಂಡು.
ಓಕೆ, ಬರ್ರಿ ಬರ್ರಿ ಬರ್ರಿ.
ಏ, ಅಡಿಕೆ ತೋಟ ಎಲ್ಲ ಸರಿ ಆಯ್ತಾನಪ್ಪ? ನೀರ್ ಗಿರೆಲ್ಲ ಬಿಟ್ಟ ಆ ಕೊಬ್ಬರಿ ಇದನ್ನೆಲ್ಲ ಅಟ್ಟಕ್ಕೆ ಹಾಕ್ಬಿಡು. ಹಂಗೆ ಅಡಿಕೆ ಗಿಡ ಎಲ್ಲ ಏರ್ಬಿಟ್ಟು ಸ್ಟೀಲ್ ಹಾಕಿ ಟ್ಯಾಕ್ಟ್ರಿ ಕಳಿಸ್ಬೇಡ. ಏನ್ ಅನ್ಕೊಂಡೆ ನೀನು?
ಭಾಷೆ ಕಾಣಿಸ್ತಾ ಇಲ್ವಲ್ಲ ಇಲ್ಲಿ?
ಏಯ್, ಅಲ್ಲಿ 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 ಅಲ್ಲಿ.
ಏ, ಏನ್ ಮಾಡ್ತಿದಾರಲ್ ಬಾಸು?
ಯಾಕೆ ಹಂಗೆ ನಿಂತಾರೆ?
ಬಾಸ್.
ಬನ್ನಿ ಬಾಸ್, ಬನ್ನಿ
ಬನ್ನಿ ಬನ್ನಿ ಬನ್ನಿ ಬನ್ನಿ ಬಾಸ್.
ಬನ್ನಿ ಬಾಸ್.
ಇವ್ರು ನನ್ನ ಮಕ್ಕಳು ಬಂದಾಗ ಬಂದ್ರೇನಪ್ಪ ಇಲ್ಲೇ? ತಡಿ ನೋಡೋಣ. ಬಂದ್ರಪ್ಪ. ಹಾ, ಇವತ್ತು ನೋಡಿ, ಇಷ್ಟು ವರ್ಷಕ್ಕೆ ಇವತ್ತು ನಮ್ಮ ಮಕ್ಕಳು ಕೆಲಸ ಮಾಡಿದ್ರು ಸರಿಯಾಗಿ. ನೋಡೋಣ ತಡಿ, ಫಿಗರ್ ಯಾವ್ದೈತು. ಈ ಇಷ್ಟು ವರ್ಷ ಮ್ಯಾಗ ಇದು ಮಾಡ್ಯಾರ ಕೆಲಸ ಇವ್ರು. ಈ ಫಿಗರ್ನೆಲ್ಲೋ ನೋಡ್ದಂಗೈತಲ್ಲ. ಅಪ್ಪ.
ಏಯ್, ನನ್ನ ಮಗನೇ, ನನ್ನೇ ಕಿಡ್ನಾಪ್ ಮಾಡ್ತಿದ್ದೇನೆ ಅವ್ರ ಕೈಲಿ. ನಡಿಯ ನನ್ನ ಮಗನೇ, ಐತೆ ನಿನ್ಗೆ ಮನೆಗೆ.
ಅಪ್ಪ, I love you ಪಾ. ಏ ನನ್ನ ಮಕ್ಕಳೇ, ನಮ್ಮ ಅಪ್ಪ ಕಿಡ್ನಾಪ್ ಮಾಡ್ಬಿಟ್ಟಿದ್ರಲ್ಲೋ, ನಿನ್ ಮಣ ಎತ್ಲಿ.